Shamanur ಶಿವಶಂಕರಪ್ಪಗೆ ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇದೆಯಾ? ಶಾಮನೂರು ಶಿವಶಂಕರಪ್ಪ ಕಾಂಗ್ರೆಸ್ ಬಿಡಲಿಕ್ಕೆ ಸಿದ್ಧ ಇದ್ದಾರ? ಶಾಮನೂರು ಶಿವಶಂಕರಪ್ಪ ಅವರ ಮಗ ಮತ್ತು ಸೊಸೆಯ ಕತೆ ಏನಾಗ್ಬೇಡ. ದುಡ್ಡು ಮತ್ತು ಅಧಿಕಾರ ಒಂದಾಗಬಾರ್ದು ಅನ್ನೋದು ಇದೇ ಕಾರಣಕ್ಕೆ. ದಾವಣಗೆರೆಯ ಮಹಾಜನತೆ ನೋಡ್ಕೋಬೇಕು ಇವರನ್ನ. ನಮಸ್ಕಾರ, Bookanakere Diaryಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಇವತ್ತು ನನ್ನ ವಿಡಿಯೋನ ಒಂದು ಸಣ್ಣ ಕತೆ ಮೂಲಕ ಆರಂಭಿಸ್ತೀನಿ. ಕತೆ ಅಂತಂದ್ರೆ ಇದು ಹಿಂದೆ ರಾಜಕೀಯವಾಗಿ ನಡೆದಂತಹ ಒಂದು ಪ್ರಸಂಗ. ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ ಅರಸು ಅವ್ರ ಬಳಿ ಒಬ್ಬ ಯುವ ಕಾಂಗ್ರೆಸ್ ನಾಯಕ ಮತ್ತು ಒಬ್ಬ ಯುವ ಉದ್ಯಮಿ ಇಬ್ರು ಹೋದ್ರು. ಆ ಯುವ ಕಾಂಗ್ರೆಸ್ ನಾಯಕ ಆ ಉದ್ಯಮಿಯನ್ನ ಪರಿಚಯಿಸ್ತಾ, ಸರ್ ಇವ್ರ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದೆ, ಇವ್ರಿಗೆ ಜಾತಿ ಬೆಂಬಲ ಇದೆ, ವಯಸ್ಸು ಕೂಡ ಇದೆ, ಇವ್ರಿಗೆ ಟಿಕೆಟ್ ಅನ್ನ ಕೊಟ್ರೆ ಆರಾಮಾಗಿ ಗೆಲ್ತಾರೆ, ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಸೀಟು ಸುಲಭವಾಗಿ ಸಿಕ್ಬಿಡುತ್ತೆ, ಇವ್ರಿಗೆ ಟಿಕೆಟ್ ಕೊಡಿ ಅಂತ ಹೇಳ್ತಾರೆ. ಆ ಯುವ ಕಾಂಗ್ರೆಸ್ ನಾಯಕ ಮತ್ತು ಡಿ ದೇವರಾಜ ಅರಸು ಅವರಿಬ್ಬರ ನಡುವೆ ಬಹಳ ಒಳ್ಳೆ ಸಂಬಂಧ ಇರ್ತದೆ. ಅವ್ರ ಕಡೆಯವರು ಅನ್ನೋ ಕಾರಣಕ್ಕೋಸ್ಕರ ಆ ಆ ಯುವ ಕಾಂಗ್ರೆಸ್ ನಾಯಕನ ಬಗ್ಗೆ ಅರಸು ಅವ್ರಿಗೆ ಬಹಳ ಪ್ರೀತಿ ಇರುತ್ತೆ. ಅವ್ರು ಏನ್ ಹೇಳಿದ್ರು ಕೇಳ್ತಿರ್ತಾರೆ. ಆ ಕಾರಣಕ್ಕೋಸ್ಕರ ಒಬ್ಬ ತನ್ನ ಸ್ವಂತ ಸ್ನೇಹಿತನನ್ನ ಕರ್ಕೊಂಡು ಅಲ್ಲಿಗೆ ಹೋಗಿ ಅವರು ಈ ತರದ ಒಂದು ಶಿಫಾರಸನ್ನ ಮಾಡ್ತಾನೆ. ಆಗ ದೇವರಾಜ ಅರಸು ಏನೂ ಮಾತಾಡಲ್ಲ, ಕಾಫಿ ಟೀ ಕೊಡಿಸಿ ಮಾತಾಡಿಸಿ ಆಯ್ತು ನೋಡೋಣ ಹೋಗಿ ಅಂತೇಳಿ ಕಳಿಸ್ತಾರೆ. ಮತ್ತಾಗ ಈಗಿನ ಥರ ಮೊಬೈಲ್ ಗಿಬೈಲ್ ಎಲ್ಲ ಏನು ಇರೋಲ್ಲ, ಹೇಳಿ ಕಳಿಸ್ತಾರೆ. ಅವರು ಹೊರಗಡೆ ಹೋಗ್ತಿರ್ಬೇಕಾದ್ರೆ ಇಂಟ್ರಿಂಗ್ ಕಾಮಲ್ಲಿ ಗೇಟಿಗೆ ಫೋನ್ ಮಾಡಿ ಆ ಯುವ ನಾಯಕರನ್ನೊಬ್ಬನ್ನ ಮಾತ್ರ ಒಳಗಡೆ ಕಳಿಸಿ, ಯುವ ಕಾಂಗ್ರೆಸ್ ಕಾರ್ಯಕರ್ತನ ಮಾತ್ರ ಒಳಗಡೆ ಕಳಿಸಿ ಅಂತ ಹೇಳ್ತಾರೆ. ಆಗ ಉದ್ಯಮಿ ಹೊರಗಡೆ ಹೋಗ್ ಹೋಗ್ಬಿಡ್ತಾನೆ. ಯುವ ಕಾಂಗ್ರೆಸ್ ನಾಯಕ ಮತ್ತೆ ದೇವರಾಜ ಅರಸು ಅವ್ರನ್ನ ಭೇಟಿ ಮಾಡ್ಲಿಕ್ಕೆ ಹೋಗ್ತಾರೆ. ಸೊ ಆಗ ದೇವರಾಜ ಅರಸು ಆ ಯುವ ಕಾಂಗ್ರೆಸ್ ನಾಯಕನಿಗೆ ಒಂದು ಮಾತು ಹೇಳ್ತಾರೆ, ನೋಡಪ್ಪ, ನೀನು ಹಿಂದುಳಿದ ವರ್ಗದಿಂದ ಬಂದಂತಹ ಹುಡುಗ, ಓದ್ಕೊಂಡಿದೀಯ, ಆದ್ರೆ ನಿನ್ನ ಹತ್ರ ದುಡ್ಡಿಲ್ಲ, ನೀನು ಇನ್ನೂ ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು ಅನ್ನೋದು ಈಗ ಬಹಳ ಟ್ರೆಂಡ್ ಆಗ್ತಿದೆ. ಆದ್ರೆ ದೇವರಾಜ ಅರಸು ಆಗ್ಲೇ ಹೇಳಿದ್ರು ಆ ಮಾತನ್ನ. ಸೊ ನೀ ಬೆಳಿಬೇಕು, ರಾಜಕೀಯವಾಗಿ ಸ್ಥಾನಮಾನಗಳನ್ನ ಗಿಟ್ಟಿಸ್ಬೇಕು ಅಂತಂದ್ರೆ ನಿನಗೆ ಇನ್ನೊಬ್ಬ ಯಾರೋ ಬಹಳ ದುಡ್ಡಿರೋನು, ಜಾತಿ ಬಲ ಇರೋನು ಬಂದ್ರೆ ಸಾಧ್ಯ ಆಗುತ್ತಾ? ಸೊ ಅದು ಸಾಧ್ಯ ಆಗಲ್ಲ. ನಿನಗೆ ಅವನು ಒಳ್ಳೆ ಫ್ರೆಂಡ್ ಇರ್ಬೋದು, ಅವನಿಗೆ ನೀನು ಸಪೋರ್ಟ್ ಮಾಡು, ಅವನ ಉದ್ಯಮ ಇನ್ನಷ್ಟು ಬೆಳೀಲಿ, ಅವನಿಂದನೂ ನೀನು ಸಪೋರ್ಟ್ ತಗೋ, ನೀನು ಚುನಾವಣೆಯಲ್ಲಿ ಗೆಲ್ಲು. ಒಂದು ಮಾತನ್ನು ತಿಳ್ಕೊ, ಯಾವತ್ತೂ ಹಣ ಮತ್ತು ಅಧಿಕಾರ ಒಂದಾಗಬಾರ್ದು. ಹಂಗಾಗ್ಬಿಟ್ರೆ ನಿನ್ನಂತಹ ಬಡವ್ರ ಮಕ್ಕಳು ಬೆಳೆಯೋದು ತುಂಬಾ ಕಷ್ಟ, ಸಾಧ್ಯನೇ ಇಲ್ಲ. ರಾಜಕಾರಣದಲ್ಲಿ ಈ ಮಾತನ್ನ ನೀನು ನಿನ್ನ ಜೀವನ ಪರ್ಯಂತ ನೆನ್ಪಿಟ್ಕೋ ಅಂತೇಳಿ ದೇವರಾಜ ಅರಸು ಹೇಳ್ತಾರೆ.
ಸೊ ಅವತ್ತು ದೇವರಾಜ ಅರಸು ಅವರ ಬಳಿ ಹೋಗಿದ್ದಂಥ ಯುವ ಕಾಂಗ್ರೆಸ್ ನಾಯಕನ ಹೆಸರು ಮಾಜಿ ಸಚಿವ ಎಚ್ ವಿಶ್ವನಾಥ್. ಅವತ್ತು ಎಚ್ ವಿಶ್ವನಾಥ್ ದೇವರಾಜ ಅರಸು ಅವರ ಬಳಿ ಕರ್ಕೊಂಡು ಹೋಗಿದ್ದಂತಹ ಯುವ ಉದ್ಯಮಿಯ ಹೆಸರು ಶಾಮನೂರು ಶಿವಶಂಕರಪ್ಪ. ಇವತ್ತು ಎಚ್ ವಿಶ್ವನಾಥ್ ಅವರ ಪರಿಸ್ಥಿತಿ ಏನಾಗಿದೆ ನೋಡಿ, ಆಲ್ಮೋಸ್ಟ್ ಮೂಲೆ ಗುಂಪಾಗಿದ್ದಾರೆ. ಶಾಮನೂರು ಶಿವಶಂಕರಪ್ಪ ಅವರ ಕಥೆ ಏನಾಗಿದೆ ನೋಡಿ. ಶಾಮನೂರು ಶಿವಶಂಕರಪ್ಪ ರಾಜಕೀಯದಲ್ಲಿ ಸಕ್ರಿಯವಾಗಿದ್ದಾರೆ. ಅವ್ರಿಗೆ ಕೈಕಾಲು ಆಡಿಸ್ಲಿಕ್ಕೆ ಸಾಧ್ಯ ಇಲ್ಲದೆ ಇದ್ರು ಕೂಡ ರಾಜಕೀಯದಲ್ಲಿ ಅಧಿಕಾರವನ್ನ ಅನುಭವಿಸ್ತಿದ್ದಾರೆ. ಅವ್ರ ಮಗ ಮಂತ್ರಿಯಾಗಿ ಅಧಿಕಾರವನ್ನ ಅನುಭವಿಸ್ತಿದ್ದಾರೆ. ಅವರ ಸೊಸೆ ಸಂಸದೆಯಾಗಿ ಅಧಿಕಾರವನ್ನ ಅನುಭವಿಸ್ತಿದ್ದಾರೆ. ಒಂದೇ ಮನೆಯಲ್ಲಿ ಮೂರ್ ಮೂರು ಅಧಿಕಾರ ಸಾಧ್ಯ ಆಗಿದ್ದು ಆ ಹಣದ ಬಲದಿಂದ. ಹಣ ಮತ್ತು ಅಧಿಕಾರ ಸೇರ್ಕೊಂಡು ಈಗ ಶಾಮನೂರು ಶಿವಶಂಕರಪ್ಪ ಅವರು ಏನೆಲ್ಲ ಮಾತಾಡ್ತಿದ್ದಾರೆ ಅನ್ನೋದನ್ನ ನೀವು ನೋಡಿದಿರಿ ವೀಕ್ಷಕರೇ. ನಾನು ಇವತ್ತಿನ ಈ ಕಥೆಯನ್ನ ಯಾಕೆ ಹೇಳಿದೆ ಅಂತ ಇನ್ನಷ್ಟು ವಿಸ್ತರಿಸಿ ಹೇಳ್ತೀನಿ, ಅಂದ್ರೆ ಇವತ್ತಿನ ವಿದ್ಯಮಾನಗಳಿಗೆ ಸಂಬಂಧಪಟ್ಟಂತೆ. ಅದಕ್ಕೂ ಮೊದಲು ನಿಮಗೆ ಒಂದು ವಿನಂತಿ ಮಾಡ್ತೀನಿ, ನೀವಿನ್ನೂ Bookanakere Diary subscribe ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾಕೆ ಮಾಡಿ ಅಂತಂತ ಹೇಳ್ತಿದ್ದೀನಿ ಅಂತಂದರೆ, ಸಾಮಾನ್ಯವಾಗಿ ದೇವರಾಜ ಅರಸು ಅಂತ ಬಗ್ಗೆ ಇಂಥ ಕಥೆಗಳನ್ನು ಯಾರೂ ಹೇಳಲ್ಲ. ನೋಡಿ, ಅವರಿಗೆ ಆಗ್ಲೇ ಎಷ್ಟು ದೂರದೃಷ್ಟಿ ಇತ್ತು, ಬಡವ್ರ ಮಕ್ಕಳು ಬೆಳಿಬೇಕು ಅನ್ನುವಂತಹ ಬಹಳ ದೊಡ್ಡ ಆಸೆ ಇತ್ತು, ಕಾಳಜಿ ಇತ್ತು. ಅಂತ ಮಹಾನ್ ನಾಯಕನ ಬಗ್ಗೆ ಬೇರೆ ಬೇರೆ ರೀತಿ ಮಾತಾಡ್ತಾರೆ, ಬೇರೆ ರೀತಿ ಟೀಕೆ ಮಾಡ್ತಾರೆ, ಆದರೆ ಇಂಥ ಸಂಗತಿಗಳನ್ನ ಹೇಳಲ್ಲ. ಬಟ್ ನಾನು ಹುಡುಕಿ ಹುಡುಕಿ ನಿಮ್ಮ ಮುಂದೆ ಇಡ್ತೀನಿ ಇಂಥವನ್ನ. ಆ ಕಾರಣಕ್ಕೋಸ್ಕರ ನಿಮ್ಮ ಬೆಂಬಲ ಬೇಕು. ಅದಕ್ಕೋಸ್ಕರ ನೀವು Bookanakere Diaryಯನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಅದೇ ರೀತಿ ಶೇರ್ ಕೂಡ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ಓಕೆ, ಈಗ ನಾನು ಇವತ್ತಿನ ವಿದ್ಯಮಾನದ ಬಗ್ಗೆ ಮಾತಾಡ್ತೀನಿ. ಈಗ ಶಾಮನೂರು ಶಿವಶಂಕರಪ್ಪ ಅವರು ಒಕ್ಕಲಿಗರು ಮತ್ತು ಲಿಂಗಾಯತರನ್ನ ಎದುರಾಕೊಂಡು ರಾಜ್ಯ ಆಳ್ಲಿಕ್ಕೆ ಸಾಧ್ಯನಾ ಅಂತೇಳಿ ಸರ್ಕಾರಕ್ಕೆ ಸವಾಲೆಸೆದಿದ್ದಾರೆ. ಈ ವಾಕ್ಯವನ್ನ ಬಹಳ ಗಂಭೀರವಾಗಿ ಮತ್ತೆ ಬಹಳ ಸೂಕ್ಷ್ಮವಾಗಿ ಪರಿಗಣಿಸಬೇಕು. ರಾಜ್ಯವಾಳೋದು ಅಂದ್ರೆ ಏನು? ಇದೇನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೋ ಮನೆಯ ಸ್ವತ್ತ ಇದು, ಯಾವುದೋ ಜಾತಿಯ ಸ್ವತ್ತ, ಯಾರಿಗೋ ಜಾಗೀರ್ ಬರ್ಕೊಟ್ಟಿದಾರ? ಇಲ್ಲ ಅಲ್ವಾ? ಇಲ್ಲಿ ಶಾಮನೂರ್ ಶಿವಶಂಕರಪ್ಪ ಅವರಿಗೂ ಒಂದೇ ರೀತಿಯ ಅಧಿಕಾರ, ನಮ್ಮೂರಿನ ಮಾದಣ್ಣ, ಚನ್ನಣ್ಣ, ರಾಮಣ್ಣ ಅವರಿಗೂ ಅಷ್ಟೇ ಅಧಿಕಾರ, ಅಷ್ಟೇ ಸ್ವತಂತ್ರ. ಶಾಮನೂರ್ ಶಿವಶಂಕರಪ್ಪ ಏನು ಬಹಳ ಗ್ರೇಟ್ ಅಲ್ಲ, ಬಹಳ ದೊಡ್ಡವರು ಅಲ್ಲ, ಅವ್ರ ವಿಶೇಷವಾದ ಕೊಂಬುಗಳು ಏನಿಲ್ಲ.
ಅವರು ಲಿಂಗಾಯತರು ಮತ್ತು ಒಕ್ಕಲಿಗರನ್ನ ಬಿಟ್ಟು ರಾಜ್ಯವನ್ನ ಆಳ್ ಆಳ್ ಆಳ್ಲಿಕ್ಕೆ ಸಾಧ್ಯನಾ ಅಂತೇಳಿ ಸವಾಲಾಗ್ತಿದ್ದಾರೆ. ಓಕೆ ಶಾಮನೂರು ಶಿವಶಂಕರಪ್ಪ ಅವರೇ, ರಾಜ್ಯದ ಜನರ ಪರವಾಗಿ, ರಾಜ್ಯದ ಅಹಿಂದ ವರ್ಗದ ಪರವಾಗಿ ನಾನು ನಿಮ್ಗೊಂದು ಸವಾಲಾಗ್ತೀನಿ. ಅಹಿಂದ ವರ್ಗವನ್ನ ಬಿಟ್ಟು ನೀವು ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯನಾ? ನೀವು ರಾಜ್ಯ ಆಳ್ಲಿಕ್ಕೆ ಸಾಧ್ಯನಾ? ಮತ್ತೆ ನೀವು ಬಹಳ ಪರ್ಟಿಕ್ಯುಲರ್ ಆಗಿ ಹೇಳಿದ್ರಿ, ಈ ಅಂಶವನ್ನ ಚರ್ಚೆಗೆ ಎಳೆದು ತಂದಿರೋದು ನೀವೇ, ಇದಕ್ಕೆ ನೀವೇ ಜವಾಬ್ದಾರರು. ಏನಂತ? ಒಕ್ಕಲಿಗರು ಲಿಂಗಾಯತರನ್ನ ಬಿಟ್ಟು ರಾಜ್ಯ ಆಳ್ಲಿಕ್ಕೆ ಸಾಧ್ಯನಾ ಅಂತ. ಒಕ್ಕಲಿಗ ಮತ್ತು ಲಿಂಗಾಯತರಿಗೆ ಎಗೇನ್ ಈ ಕಡೆಯಿಂದ ಇನ್ನೊಂದು ಸವಾಲು, ನೀವು ಅಹಿಂದ ವರ್ಗವನ್ನ ಬಿಟ್ಟು ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯನಾ, ರಾಜ್ಯ ಆಳ್ಲಿಕ್ಕೆ ಸಾಧ್ಯನಾ? ಸ್ವಾಮಿ ಶಿವಶಂಕರಪ್ಪ ಅವರೇ, ರಾಜ್ಯದಲ್ಲಿ ಇಲ್ಲಿವರೆಗೂ ಒಂಬತ್ತು ಸಲ ಲಿಂಗಾಯತ ಸಮುದಾಯದವರು ಮುಖ್ಯಮಂತ್ರಿ ಆಗಿದ್ದಾರೆ. ಯಾವ ಅಹಿಂದ ನಾಯಕ ನಿಮ್ಗೆ ತೊಂದರೆ ಕೊಟ್ಟಿದ್ದಾರೆ ಸ್ವಾಮಿ? ಹೇಳಿ ಒಬ್ಬರ ಹೆಸರನ್ನ. ನಿಮ್ಮದೇ ಸಮುದಾಯದ B. S. Yediyurappa ಅವರಿಗೆ ಅಡಿಗಡಿಗೆ ಕಾಡಿದ್ದು ಬಿ ಎಲ್ ಸಂತೋಷ್, ಅನಂತಕುಮಾರ್, ಪ್ರಹ್ಲಾದ್ ಜೋಶಿ ಮತ್ತಿತರ ಆರ್ ಎಸ್ ಎಸ್ ನ ಬ್ರಾಹ್ಮಣ ನಾಯಕರು. ನಿಮ್ಗೆ ತಾಕತ್ತಿರ್ಲಿಲ್ವಾ ಅವ್ರನ್ನ ಕೇಳಲಿಕ್ಕೆ? ಅವ್ರಿಗೆ ಸವಾಲ್ ಹಾಕ್ಲಿಕ್ಕೆ ತಾಕತ್ತಿರ್ಲಿಲ್ವಾ ಶಾಮನೂರು ಶಿವಶಂಕರಪ್ಪ ಅವರೇ? ಅಹಿಂದ ವರ್ಗದವ್ರನ್ನ ಬಿಟ್ಟು ಬಿದ್ದಿದಾರ ಶಾಮನೂರು ಶಿವಶಂಕರಪ್ಪ ಅವರೇ? ತಾಕತ್ತಿದ್ರೆ ಬ್ರಾಹ್ಮಣರು ನಮ್ಮನ್ ಬಿಟ್ಟು ರಾಜ್ಯ ಆಳ್ತಾರ ಅಂತ ಕೇಳಿ ನೋಡೋಣ, ಹೇಳಿ ನೋಡೋಣ. ಸೊ ಈಗ ಇನ್ನೂ ಒಂದು ಹಂತಕ್ಕೆ ಬರ್ತೀನಿ ಶಾಮನೂರು ಶಿವಶಂಕರಪ್ಪ ಅವರೇ. ನಿಮ್ಮ ಕ್ಷೇತ್ರ ದಾವಣಗೆರೆಯಲ್ಲಿ ನೀವು ನಮಗೆ ಅಹಿಂದ ವರ್ಗದ ಮತಗಳು ಬೇಡ ಅಂತೇಳಿ ನೋಡೋಣ ತಾಕತ್ತಿದ್ರೆ. ನನ್ನ ಮಗನಿಗೆ ಅಹಿಂದ ವರ್ಗಗಳು ಮತಗಳು ಬೇಡ ಅಂತೇಳಿ ತಾಕತ್ತಿದ್ರೆ, ದಮ್ಮಿದ್ರೆ, ನಿಮ್ಮ ಸೊಸೆ ಪ್ರತಿನಿಧಿಸುವಂತಹ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ ನಮಗೆ ಅಹಿಂದ ವರ್ಗದ ಮತಗಳು, ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗಗಳ ಮತಗಳು ಬೇಕಾಗಿಲ್ಲ, ನಾವು ಲಿಂಗಾಯತರ ಮತಗಳಿಂದ ಗೆದ್ಕೊಳ್ತೀವಿ ಅಂತ ಹೇಳಿ ನೋಡೋಣ. ಒಂದು ತಿಳ್ಕೊಳ್ಳಿ ಶಾಮನೂರು ಶಿವಶಂಕರಪ್ಪ ಅವರೇ, ನಿಮ್ಮ ಹತ್ರ ಎಷ್ಟೇ ಕೋಟಿ ಇರ್ಬೋದು, ನಿಮ್ಮನ್ನ ಗೆಲ್ಲಿಸ್ತಿರುವಂಥದ್ದು ಅಹಿಂದ ವರ್ಗದ ಮತಗಳು. ನೀವು ಇವತ್ತು ರಾಜಕೀಯವಾಗಿ ಅನುಭವಿಸ್ತಿರುವ ಅಧಿಕಾರ ಅಹಿಂದ ವರ್ಗಗಳು ಕೊಟ್ಟಿರುವಂತಹ ಭಿಕ್ಷೆ. ಭಿಕ್ಷೆ ಅನ್ನೋ ಪದವನ್ನ ಆಕ್ಚುಲಿ ಬಳಸಬಾರ್ದು, ಬಟ್ ನಿಮ್ಮ ದಾಸ್ಯಕ್ಕೆ ಇದೇ ತಕ್ಕ ಉತ್ತರ ಅಂತ ಹೇಳ್ತಿದ್ದೀನಿ ಶಾಮನೂರು ಶಿವಶಂಕರಪ್ಪ ಅವರೇ.
ನೀವು ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಇದರಲ್ಲ ನಿಮ್ಮದೇ ಸಮುದಾಯದ ಮತಗಳು ಎಷ್ಟು ಪರ್ಸೆಂಟೇಜ್ ನಿಮ್ಮ ಪರವಾಗಿ ಮತ ಆಗುತ್ತೆ ಶಾಮನೂರು ಶಿವಶಂಕರಪ್ಪ ಅವರೇ? ಸೊ ಅವು ಆಲ್ಮೋಸ್ಟ್ bjp ಯ ಮತಗಳು. ನಿಮ್ಮನ್ನ ಕೈ ಹಿಡಿತಿರೋದು ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು, ಅತಿ ಹಿಂದುಳಿದವರು, ಇಂಥವ್ರು. ಅದು ನಿಮ್ಮ ಮೇಲಿನ ಪ್ರೀತಿಗೆ ಅಲ್ಲ, ಗೌರವಕ್ಕಲ್ಲ, ತಿಳ್ಕೊಳ್ಳಿ ಅದು ಒಂದು ವಿಷಯವನ್ನ. ಅದು ಕಾಂಗ್ರೆಸ್ ಪಕ್ಷದ ಬಗ್ಗೆ ಇರುವಂತಹ ಅವರ ಬದ್ಧತೆ ಅಥವಾ ಪ್ರೀತಿಯ ಕಾರಣಕ್ಕೆ, ಅಥವಾ bjp ಬಗ್ಗೆ ಇರುವಂತಹ ಒಂದು ಅಸಹನೆ, ಅಸಮಾಧಾನ ಕಾರಣಕ್ಕೋಸ್ಕರ ಅನಿವಾರ್ಯವಾಗಿ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾರೆ. ಅವರು ಎಲ್ಲರೂ ಕಾಂಗ್ರೆಸ್ನ ಪ್ರೀತಿಯಿಂದನೇ ಸಪೋರ್ಟ್ ಮಾಡ್ತಾರೆ ಅಂತ ಕೂಡ ನಾನೇನು ಹೇಳ್ತಿಲ್ಲ. ಅವ್ರಿಗೆ bjp ಬೇಕಾಗಿಲ್ಲ. ಯಾಕೆಂದ್ರೆ bjp ಜಾತಿ ಜಾತಿಗಳನ್ನ, ಧರ್ಮ ಧರ್ಮಗಳ ನಡುವೆ ವಿಷ ಬೀಜ ಬಿತ್ತುತ್ತೆ ಎನ್ನುವ ಕಾರಣಕ್ಕೋಸ್ಕರ, ಮತ್ತಿನ್ನೊಂದು ಕಾರಣಕ್ಕೋಸ್ಕರ ಅವ್ರಿಗೆ ಬೇಕಾಗಿಲ್ಲ. ಹಾಗಾಗಿ ಕಾಂಗ್ರೆಸ್ ಅನ್ನ ಬೆಂಬಲಿಸ್ತಿದ್ದಾರೆ. ಹಾಗಾಗಿ ನಿಮ್ಮನ್ನ ಅನಿವಾರ್ಯವಾಗಿ ಬೆಂಬಲಿಸ್ತಿದ್ದಾರೆ, ನಿಮ್ಮನ್ನ ಮತ್ತೆ ನಿಮ್ಮ ಕುಟುಂಬದವರನ್ನ. ನಿಮ್ಮನ್ನೇನ್ ಬಹಳ ಪ್ರೀತಿಯಿಂದ ಗೌರವದಿಂದ ಅಲ್ಲ, ಅಟ್ಲೀಸ್ಟ್ ಹಂಗೆ ಗೌರವಿಸ್ತಿದ್ದಾರೆ, ಪ್ರೀತಿಸ್ತಿದ್ದಾರೆ, ನಿಮ್ಗೆ ಬೆಂಬಲ ಕೊಡ್ತಿದ್ದಾರೆ. ಆ ಕಾರಣಕ್ಕೋಸ್ಕರ ನೀವು ಒಂದ್ಸಲ ಮಂತ್ರಿ ಆಗಿದ್ದಾರೆ, ನಿಮ್ಮ ಮಗ ಈಗ ಮಂತ್ರಿ ಆಗಿದ್ದಾರೆ, ನಿಮ್ಮ ಸೊಸೆ ಸಂಸದೆಯಾಗಿದ್ದಾರೆ. ಅದ್ರ ಬಗ್ಗೆ ಕಿಂಚಿತ್ತಾದ್ರೂ ಋಣ ಇಟ್ಕೊಳ್ಳಿ, ಸ್ವಲ್ಪನಾದ್ರೂ ಋಣ ಇಟ್ಕೊಳ್ಳಿ. ಸೊ ನೀವು ಹಿಂದೆ ಕೂಡ ಇಂಥದೇ ದರ್ಪದ ಮಾತಾಡಿದ್ರಿ, ನನಗೆ ಸರ್ಕಾರದ ಕಾರ್ ಬೇಕಾಗಿಲ್ಲ, ನನ್ನ ನನ್ನ ಹತ್ರನೇ ಬಹಳ ಒಳ್ಳೆ ಕಾರ್ ಇದೆ, ದೊಡ್ಡ ಕಾರ್ ಇದೆ ಅಂತ. ನಿಮ್ಮ ಹತ್ರ ಒಳ್ಳೆ ಕಾರ್ ಇದ್ರೆ, ನಿಮ್ಮ ಹತ್ರ ಸಿಕ್ಕಾಪಟ್ಟೆ ದುಡ್ಡಿದ್ರೆ ಯಾರಿಗೇನು ಆಗ್ಬೇಕಾಗಿಲ್ಲ ಶಾಮನೂರು ಶಿವಶಂಕರಪ್ಪ ಅವರೇ. ನೀವು ದಾವಣಗೆರೆಯ ಜನ ಆರಿಸಿರುವಂತಹ ಪ್ರತಿನಿಧಿ, ಅವರ ಕೆಲಸ ಮಾಡ್ಬೇಕಷ್ಟೇ. ಅವ್ರು ನಿಮ್ಗೆ ಜವಾಬ್ದಾರಿ ಕೊಟ್ಟಿದ್ದಾರೆ, ಅದನ್ನ ನಿಭಾಯಿಸ್ಬೇಕಷ್ಟೇ. ಈ ತರದ ದರ್ಪವನ್ನ ಕೈ ಬಿಡಿ. ಇನ್ನಾದ್ರೂ ಈ ವಯಸ್ಸಿನಲ್ಲಾದ್ರೂ ಬುದ್ಧಿ ಕಲೀರಿ. ಈಗ ನೀವು ಮತ್ತೆ ರಾಜ್ಯ ಆಳೋ ವಿಷಯಕ್ಕೆ ಬಂದ್ರೆ, ಜಾತಿ ಜನಗಣತಿ ವರದಿ ಅಥಾರ್ತ್ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ, ಅದನ್ನ ಜಾರಿ ಮಾಡ್ತೀವಿ ಅಂತೇಳಿ ನಿಮ್ಮದೇ ಪಕ್ಷದ ಪ್ರಣಾಳಿಕೆನಲ್ಲಿ ಹೇಳಿದ್ರಿ. ನಿಮ್ಮ ಪಕ್ಷ ಆಗ ಪ್ರಣಾಳಿಕೆನಲ್ಲಿ ಹೇಳಿತ್ತಲ್ಲ, ಆಗೇನ್ ಮಾಡ್ತಾ ಇದ್ರಿ ಶಾಮನೂರು ಶಿವಶಂಕರಪ್ಪ ಅವರೇ? ನಾನು ಈ ಪಕ್ಷವನ್ನ, ಈ ಪ್ರಣಾಳಿಕೆಯನ್ನ ತಿರಸ್ಕರಿಸ್ತೀನಿ, ನಾನು ನನಗೆ ಇದಕ್ಕೆ ಒಪ್ಪಿಗೆ ಇಲ್ಲ ಅಂತ ಹೇಳ್ಬೇಕಿತ್ತು. ಬಾಯಿಗೇನ್ ಕಡುಬು ತುರ್ಕೊಂಡಿದ್ರ ಶಾಮನೂರು ಶಿವಶಂಕರಪ್ಪ ಅವರೇ? ಕಾಂಗ್ರೆಸ್ ಪಕ್ಷದಿಂದ ಗೆದ್ದು, ಕಾಂಗ್ರೆಸ್ ಪಕ್ಷದ ಚಿಹ್ನೆಯಿಂದ ಗೆದ್ದು, ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಿಂದ ಗೆದ್ದು, ಈಗ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ನಿಮ್ಗೆ ಬೇಕಾಗಿಲ್ಲ.
ನೀವು ಈಗಲೂ ನಿಮಗೆ ತಾಕತ್ತಿದ್ರೆ, ದಮ್ಮಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ರಿಸೈನ್ ಮಾಡಿ. ನಾನು ಇದನ್ನು ಒಪ್ಪಲ್ಲ, ಈ ಪ್ರಣಾಳಿಕೆ ಒಪ್ಪಲ್ಲ, ಈ ಕಾರ್ಯಕ್ರಮ ಒಪ್ಪಲ್ಲ ಅಂತ ಮತ್ತೆ ಹೋಗಿ ಚುನಾವಣೆಗೆ ಪಕ್ಷೇತರ ಗೆದ್ದು ಬನ್ನಿ. ಗೆದ್ದು ಬಂದು ನಿಮ್ಗಿಷ್ಟ ಬಂದಂಗೆ ಹೇಳಿ. ಸೊ ಈಗ ನೀವು ಕಾಂಗ್ರೆಸ್ ಪಕ್ಷದ ನೀತಿ ನಿಲುವುಗಳನ್ನು ಒಪ್ಕೋಬೇಕು. ನಿಮ್ಗೇನಾದ್ರು ಸಮಸ್ಯೆ ಇದ್ರೆ ಕಾಂಗ್ರೆಸ್ ಪಕ್ಷದ ಏನು ಆಂತರಿಕವಾಗಿ ನೀವು ಏನು ಬೇಕಾದ್ರೂ ಚರ್ಚೆ ಮಾಡ್ಕೊಳ್ಳಿ, ನಿಮ್ಮ ಪಕ್ಷದ ಮೇಲೆ ಏನು ಬೇಕಾದ್ರೂ ಒತ್ತಡ ಹೇರ್ಕೊಳ್ಳಿ. ಬೇರೆ ಸಮುದಾಯಗಳಿಗೆ ಧಮಕಿ ಹಾಕೋದು, ಸವಾಲು ಹಾಕೋದನ್ನ ಬಿಡಿ. ನಿಮ್ಗೆ ಎಷ್ಟು, ನಾನು ಆಗ್ಲೇ ಹೇಳಿದೆ, ಈಗಲೂ ಹೇಳ್ತಿದ್ದೀನಿ, ನಿಮ್ಗೆ ಎಷ್ಟೇ ಅಧಿಕಾರ, ದುಡ್ಡು ಏನೇ ಇದ್ರು ನೀವು ಕೂಡ ಎಲ್ಲರಂತೆ ಸಮಾನರು. ನಿಮ್ಗೆ ಯಾವ ವಿಶೇಷ ಹಕ್ಕಿಲ್ಲ, ಸಂವಿಧಾನ ನಿಮ್ಗೇನು ವಿಶೇಷವಾದ ಹಕ್ಕನ್ನ ಕೊಟ್ಟಿಲ್ಲ. ನಿಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸೋದಕ್ಕೂ ನೀವು ದರ್ಪದಿಂದ ಮಾತಾಡೋದಕ್ಕೂ ವ್ಯತ್ಯಾಸ ಇದೆ. ನೀವು ಈಗ ದರ್ಪದ ಮಾತುಗಳನ್ನಾಡಿದ್ರಿ, ದಬ್ಬಾಳಿಕೆಯ ಮಾತುಗಳನ್ನಾಡಿದ್ರಿ, ಹಂಗಾಗಿ ನಾನು ಈ ರೀತಿ ವಿಡಿಯೋ ಮಾಡಬೇಕಾಗಿತ್ತು. ಇಲ್ಲಿವರೆಗೆ ನಾನು ಆ್ಯಕ್ಚುಲಿ ಯಾರ ಬಗ್ಗೆನೂ ಈ ಥರದ ವಿಡಿಯೋನ ಮಾಡಿರಲಿಲ್ಲ. ಈಗ ನಿಮಗೆ ಇದೇ ತಕ್ಕ ಉತ್ತರ, ಇದೇ ದಾಟಿಯ ಉತ್ತರವೇ ಸರಿಯಾದ್ದು ಅಂತೇಳಿ ನಾನು ಈ ರೀತಿಯ ವಿಡಿಯೋವನ್ನು ಮಾಡಬೇಕಾಯ್ತು. ಇದು ಶಾಮನೂರು ಶಿವಶಂಕರಪ್ಪ ಅವರ ಒಬ್ಬರಿಗೆ ಮಾತ್ರ ಅಲ್ಲ, ಇಂತಹ ಮನೋಸ್ಥಿತಿ ಇರುವಂಥ ಎಲ್ಲರಿಗೂ ಕೊಡುತ್ತಿರುವಂತಹ ಉತ್ತರ, ರಾಜ್ಯದ ಕಟ್ಟ ಕಡೆಯ ಜನರ ಪರವಾಗಿ ಕೊಡುತ್ತಿರುವಂತಹ ಉತ್ತರ. ನನ್ನ ಸ್ಟ್ಯಾಂಡ್ ತುಂಬ ಕ್ಲಿಯರ್. ನಾನು ಜನರ ಪರವಾಗಿ, ನಾನು ಯಾವುದೇ ಸ್ಟ್ಯಾಂಡ್ ತಗೊಳ್ಳೋಕ್ಕೆ ಯಾವ ಹಿಂದೆ ಮುಂದೆ ನೋಡೋನು ಅಲ್ವೇ ಅಲ್ಲ. ಜನ ಇವಾಗ ಸಂಕಷ್ಟದಲ್ಲಿರೋರು ಅಹಿಂದ ವರ್ಗದ ಜನ, ಆ ಕಾರಣಕ್ಕೋಸ್ಕರ ಅವ್ರ ಪರನೇ, ಅದ್ರಾಗೇನು ಅನುಮಾನ ಇಲ್ಲ. ಅದರ್ಥ ಮೇಲು ಮೇಲು ವರ್ಗದವರು, ಮೇಲ್ವರ್ಗದವರು ಅಂತ ಯಾಕನ್ಬೇಕು, ಪ್ರಬಲ ಸಮುದಾಯಗಳ ವಿರೋಧಿ ಅಂತ ಅಲ್ಲ. ನೊಂದವ್ರ ಪರ, ಏನೋ ಶಕ್ತಿ ಇಲ್ಲದೆ ಇರೋ ಪರ ನಿಂತ್ಕೋಬೇಕಾದ್ದು ಪತ್ರಕರ್ತರ ಕರ್ತವ್ಯ ಅಥವಾ ಒಬ್ಬ ಸಾರ್ವಜನಿಕನಾಗಿ ಕರ್ತವ್ಯ. ಆ ಕೆಲಸವನ್ನು ಮಾಡ್ತಿದ್ದೀನಿ. ಅದೇ ಆ ಕಾರಣಕ್ಕೋಸ್ಕರ ನಿಮಗೆ ಈ ರೀತಿಯ ಉತ್ತರವನ್ನು ಕೊಡ್ತಿದ್ದೀನಿ. ಇನ್ನಾದರೂ ನಿಮ್ಗೆ ಒಳ್ಳೆ ಬುದ್ಧಿ ಬರಲಿ ಅಂತೇಳಿ, ಜೊತೆಗೆ ನಿಮ್ಮಂತಹ ಮನಸ್ಥಿತಿ ಇರುವಂಥವ್ರಿಗೂ ಒಳ್ಳೆ ಬುದ್ಧಿ ಬರಲಿ ಅಂತೇಳಿ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ನಮಸ್ಕಾರ. ಮತ್ತೊಮ್ಮೆ ವೀಕ್ಷಕರಲ್ಲಿ ವಿನ ವಿನಂತಿಯನ್ನು ಮಾಡ್ತಿದ್ದೀನಿ, ಈ ರೀತಿಯ ನೇರವಾದಂಥ ಆದಂತಹ ದಿಟ್ಟವಾದಂತಹ ಸ್ಪಷ್ಟವಾದಂತಹ ವಿಡಿಯೋಗಳನ್ನು ಮಾಡಲಿಕ್ಕೆ ನಿಮ್ಮ ಸಹಕಾರ, ನಿಮ್ಮ ಬೆಂಬಲ ಬಹಳ ಬಹಳ ಅಗತ್ಯ. ಅದರಿಂದ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಇನ್ನು ನೀವಿನ್ನೂ Bookanakere Diary ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಕೂಡ ಮಾಡಿ, ಇದನ್ನು ಹೆಚ್ಚೆಚ್ಚು ಜನಕ್ಕೆ ತಲುಪಿಸಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. ನಮಸ್ಕಾರ.